ನೀತಿ ಕತೆ ಸಹವಾಸ ದೋಷ. ಅಲ್ಲೊಂದು ಸೀಲೂರು ಅಂತ ಇತ್ತಂತೆ. ಆ ಊರಾಗ ಇದ್ದ ಅಗಸರ ಹನುಮಂತಣ್ಣ ಬಟ್ಟೆ ತೊಳೆಯೋದ್ರಾಗ ಫುಲ್ ಫೇಮಸ್ ಆಗಿದ್ದಂತೆ. ಅದು ಎಷ್ಟರ ಮಟ್ಟಿಗೆ ಅಂದ್ರ ಸುತ್ತಮುತ್ತಲ ಹತ್ತಳ್ಳಿ ಜನ ಎಲ್ಲರೂ ಅಗಸರ ಹನುಮಂತಣ್ಣ ಕೈಯಾಗ ಹಳೆ ಬಟ್ಟೆನೂ ಹೊಸಾವು ಆಕಾವೆ ಅಂತಿದ್ರಂತೆ. ಹನುಮಂತಣ್ಣನೂ ಹಂಗ ಇದ್ದ ಮತ್ತ. ಆತನ ಕೆಲಸಕ್ಕ ಜೊತೆಯಾಗಿ ಇಬ್ಬರು ಮಕ್ಕಳಿದ್ರಂತ. ಮಕ್ಕಳ ದೊಡ್ಡತನ ಅಂದ್ರ ಹನುಮಂತಣ್ಣ ಎಷ್ಟು ಮಣಬಾರದ ಬಟ್ಟೆ ಹೊರಿಸಿದ್ರೂ ಝುಮ್ ಅಂತಿರ್ಲಿಲ್ವಂತೆ, ಅಂಜುತ್ತಿರಲಿಲ್ಲ, ಅಳುಕುತ್ತಿರಲಿಲ್ವಂತೆ. ಹನುಮಂತಣ್ಣನ ಹೆಂಡ್ತಿನೂ ಕುಂತುಣ್ಣಾಕಿ ಅಲ್ಲ, ಊರಾಗಿನ ಮನೆ ಮನೆಗೆ ಹೋಗಿ ಇದ್ದಿಲು ತರ್ತಿದ್ಲಂತೆ. ಹಿಂಗ ಒಂದ್ಸಲ ಏನಾತಪ್ಪ ಅಂದ್ರ ಬರಗಾಲ ಬಂದು ಬಿಡ್ತಂತೆ. ಊರಾಗಿನ ಕೆರೆ ಬತ್ತಿ ಬಿಡ್ತಂತೆ. ಊರ ಜನಕ ಕುಡಿಯಾಕ ನೀರಿಲ್ದಿದ್ದಂಗಾತಂತೆ. ಇನ್ನು ಹನುಮಂತಣ್ಣ ಬಟ್ಟೆ ತೊಳೆಯೋದು ಹೆಂಗ? ಹೊಟ್ಟಿ ಮೇಲ ತಣ್ಣೀರ ಬಟ್ಟಿನ ಗತಿ ಆಯ್ತಂತೆ. ಎಷ್ಟು ದಿನ ಹಿಂಗ ಇರ್ತಾರ? ಅವಾಗಲೂ ಹನುಮಂತಣ್ಣನ ಇಬ್ಬರು ಮಕ್ಕಳು ಆತನ ನೆರವಿಗೆ ಬಂದ್ರಂತೆ. ಹೆಂಗಪ್ಪ ಅಂದ್ರ ಬಿಸಿಲೂರಿನಿಂದ ಮೈಲು ದೂರದಾಗ ಮಳೆಯೂರು ಅಂತ ಒಂದೂರಿತ್ತಂತೆ. ಅಲ್ಲಿದ್ದ ಒಂದು ಕೆರೆಯಾಗ ನೀರು ಯಾವಾಗಲೂ ಇರ್ತಿದ್ವಂತೆ. ನೀರು ನೋಡ್ಕೊಂಡು ಬಂದು ಹನುಮಂತಣ್ಣನ ಮಕ್ಕಳು ಅಪ್ಪನನ್ನ ಜೊತೆಗೆ ಕರ್ಕೊಂಡು ಬಟ್ಟೆ ಹೊತ್ಕೊಂಡು ಹೋಗಿ ತೊಳ್ಕೊಂಡು ಬಂದ್ರಂತೆ. ಮತ್ತ ಜೀವನ ಮೊದಲಿನಂಗ ಆತಂತೆ. ಹಿಂಗ ನಡೆದಿದ್ರ ಎಲ್ಲ ಸರಿ ಇರ್ತಿತ್ತಂತೆ. ಆದ್ರ ಮಳೆಯೂರಾಗೆ ಹೋದ ಹನುಮಂತಣ್ಣ ಮಕ್ಕಳು ಸ್ವಲ್ಪ ದಿನಕ್ಕ ಬದಲಾಗಿ ಬಿಟ್ರಂತೆ. ಏನಾತು ಅಂದ್ರ ಇದ್ದಕ್ಕಿದ್ದಂತೆ ಮೊದಲು ಹನುಮಂತಣ್ಣ 4 ದಿನಕ್ಕೋ ವಾರಕ್ಕೋ ಒಮ್ಮೆ ಒಟ್ರಾಶಿ ಬಟ್ಟೆ ಮಾಡ್ಕೊಂಡು ಗಂಟು ಕಟ್ಕೊಂಡು ತೊಳಿತಿದ್ನಂತ. ಈಗ ನೋಡಿದ್ರ ದಿನ ದಿನಕ್ಕ ಕೂತುಕೊಂಡು ಕುಂತ್ರ ಬಟ್ಟೆ ಭಾಳ ಆಕಾವು ಅಂತ ಪ್ರತಿದಿನಾನು ಬಟ್ಟೆ ತೊಳಿಯಾಕ ಹೋಗಾಕ ಶುರು ಮಾಡಿದ್ನಂತೆ. ಇದರಿಂದ ದಿನ ಮಳೆಯೂರಾಗ ಹೊಂಟ ಹನುಮಂತಣ್ಣನ ಮಕ್ಕಳು ಮಳೆಯೂರಿನ ಅಗಸರ ನಾಗಣ್ಣನ ಮಕ್ಕಳ ಗೆಳೆತನ ಬೆಳೆಸಿದ್ರಂತ. ಇದರ ಪರಿಣಾಮ ಏನಾತು ಅಂದ್ರ ಹನುಮಂತಣ್ಣನ ಮಕ್ಕಳಿಬ್ರು ನಿಧಾನಕ್ಕೆ ಸೋಮಾರಿಗಳಾದ್ರಂತೆ. ಕಾರಣ ಏನಪ್ಪ ಅಂತ ಹುಡುಕಿದ್ರ ನಾಗಣ್ಣ ತನ್ನ ಮಕ್ಕಳಿಗೆ ಕೆಲಸನ ಹಚ್ಚುತ್ತಿರ್ಲಿಲ್ವಂತೆ. ಹೆಂಗೂ ಊರಾಗ ನೀರಿದ್ದವಲ್ಲ, ಕೆರೆ ಪಕ್ಕದಲ್ಲಿ ಒಂದು ಮನೆ ಕಟ್ಕೊಂಡು ವಾಷಿಂಗ್ ಮಿಷಿನ್ ಇಟ್ಕೊಂಡಿದ್ರಂತೆ. ನೀರಾಗಿ ಇಳಿಯಂಗಿಲ್ಲ, ಕೈ ಮುಟ್ಟಿ ಕೆಲಸ ಮಾಡಂಗಿಲ್ಲ, ಆರಾಮದಾಯಕ ಬದುಕಿನಿಂದ ಅವರ ಮೈ ಜಡ್ಡುಗಟ್ಟಿದ್ವಂತೆ. ಒಂದಿನ ಮಳೆಯೂರಿನಿಂದ ವಾಪಸ್ ಬರುವಾಗ ದಾರ್ಯಾಗ ಹನುಮಂತಣ್ಣ ಮಕ್ಕಳು ನಾವು ನಮ್ಮೂರಾಗ ಒಂದು ಮನೆ ಕಟ್ಟಿ ವಾಷಿಂಗ್ ಮಿಷಿನ್ ತರಬೇಕು ಅಂತ ಹೇಳಿದ್ರಂತ. ಅದಕ್ಕೆ ಹನುಮಂತಣ್ಣ ನಮ್ಮೂರಾಗ ಅವೆಲ್ಲ ನಡೆಯಲ್ಲ, ಹಾಸಿಗೆ ಇದ್ದಷ್ಟು ಕಾಲು ಚಾಚಬೇಕು ಅಂದಂತ. ದಾರಿಯುದ್ದಕ್ಕೂ ಒಂದು ಮಾತನಾಡದ ಮನೆಗೆ ಬಂದ ಮಕ್ಕಳಿಬ್ಬರು ಒಂದು ತುತ್ತು ಉಣ್ಣದೆ ಮಕ್ಕಂಡು ಬಿಟ್ರಂತೆ. ಹಿಂಗ ಯಾಕ ಬ್ಯಾಸರ ಮಾಡ್ಕೊಂಡಾರ ಅಂತ ಕೇಳಿದ ಹನುಮಂತಣ್ಣನ ಹೆಂಡತಿ, ಮಾಡಿಕೊಡ್ರಿ, ದುಡಿಯೋ ಮಕ್ಕಳನ್ನ ಹಿಂದಕ್ಕೆಳಿಬ್ಯಾಡ್ರಿ ಅಂದ್ಲಂತೆ. ಆತು ಬಿಡು, ಮಾಡ್ಲಿ, ನಾವು ಇನ್ನು ಎಷ್ಟು ದಿನ ಅಂತ ದುಡಿಯೋಕಾಗತ್ತೆ ಅಂತ ಹನುಮಂತಣ್ಣ ಅವ್ರನ್ನ ಇವ್ರನ್ನ ಕೈಕಾಲು ಹಿಡಿದು ಬ್ಯಾಂಕಿನಾಗ ಸಾಲ ತೆಗೆದು ಮಕ್ಕಳಾಸೆ ಪಟ್ಟಂಗೆ ಮಾಡಿಕೊಟ್ನಂತೆ. ಹನುಮಂತಣ್ಣನ ಮಕ್ಕಳಿಗೇನೋ ಖುಷಿ ಆಯ್ತಂತೆ. ಎಲ್ಲ ಆಟೋಮೆಟಿಕ್ ಇದ್ದ ವಾಷಿಂಗ್ ಮಿಷಿನು ಬಟ್ಟೆ ತೊಳೆದು ಒಣಗಿಸಿ ಕೊಡ್ತಾವಂತ. ಇಬ್ಬರು ಅಣ್ಣ ತಮ್ಮ ಸೇರಿ ಇಸ್ತ್ರಿ ಮಾಡಿಕೊಟ್ರ ಮುಗೀತಂತ.
Amazing!
ಕೊರಳಪಟ್ಟಿ ತೊಳೆದು ಮ್ಯಾಗಿನ ಕೊಳೆ ಹಂಗ ಇರ್ತಿತ್ತಂತೆ. ಇದರಿಂದ ವಾರ ಕಳೆದಂಗೆ ತಿಂಗಳು ಆದಂಗ ಜನರು ಬಟ್ಟೆ ಕೊಡೋರು ಕಡಿಮೆ ಮಾಡಿದ್ರಂತ. ಬಟ್ಟೆಗಳು ಮೊದಲಿನಂಗ ಸ್ವಚ್ಛ ಆಗಂಗಿಲ್ಲ ಅಂತ ಹನುಮಂತಣ್ಣಗ ಹೇಳಾಕ ಶುರು ಮಾಡಿದ್ರಂತೆ. ವಾಷಿಂಗ್ ಮಿಷಿನ್ಯಾಗ ತೊಳೆಯೋದಾದ್ರ ಅವರಿಗ್ಯಾಕ ಕೊಡಬೇಕು ಅಂತಿದ್ರಂತೆ. 6 ತಿಂಗಳಾದ್ರೂ ಬ್ಯಾಂಕಿನ ಒಂದು ಕಂತಿನ ರೊಕ್ಕ ಆಗಿರಲಿಲ್ವಂತೆ. ಮಕ್ಕಳು ನೋಡಿದ್ರ ಇದ ಪಾಡೈತಿ, ಜನ ಸ್ವಲ್ಪ ದಿನ ಹಂಗ ಬಿಡು ಅಂತಿದ್ರಂತೆ. ಹನುಮಂತಣ್ಣ ಸಣ್ಣ ಮಕ ಮಾಡ್ಕೊಂಡು ಹೆಂಡತಿ ಮುಂದ ನಿಂತರ ಹೆಂಡತಿನೂ ಸೆರಗಿನ ಮರೆಯಾಗ ಕಣ್ಣೊರೆಸಿಕೊಂಡ್ಲಂತೆ. ಜನ ಸುಮ್ನಿರ್ಬೇಕಲ್ಲ, ಅಗಸನ ಮಕ್ಕಳು ಕತ್ತಿ ಆದ್ರು ಅಂತಿದ್ರಂತೆ. ಆದ್ರ ಅಸಹಾಯಕರಾದ ಗಂಡ ಹೆಂಡತಿ ಇಬ್ರು ಮಕ್ಕಳಿಗೆ ಹೆಂಗ ಅರ್ಥ ಮಾಡಿಸೋದಪ್ಪ ಅನ್ನೋದಕ್ಕ ಬರೇ ಚಿಂತಿ ಮಾಡೋದ ಆತಂತೆ. ಕೈ ಕಟ್ಕೊಂಡು ಕುಂತರ ಕೆಲಸ ಆಗಂಗಿಲ್ಲ ಅಂದು ನೋಡಮಟ್ಟ ನೋಡಿ ಹನುಮಂತಣ್ಣ ಹೆಂಡತಿ ಕರ್ಕೊಂಡು ಎರಡು ಕತ್ತಿ ತಂದು ಬಟ್ಟೆ ಹಾಕೊಂಡು ತೊಳೆಯಾಕ ಹೋದ್ನಂತೆ.
Hold me close till I get up. Time is barely on our side.